ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದಕ್ಷಿಣ ಕನ್ನಡದವರಿಗೆ ಎಲ್ಲರಿಗೂ ಗೊತ್ತಿದೆ, ಇಲ್ಲೊಂದು ಸಂಪ್ರದಾಯ ಇದೆ, ಅಳಿಯ ಕಟ್ಟು ಅಂತ. ಈ ಅಳಿಯ ಕಟ್ಟು ಸಂಪ್ರದಾಯ ದುರಂತಕ್ಕೆ ಹಾದಿ ಮಾಡಿಕೊಡ್ತಾ ಇದೆಯಾ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಮಾತಾಡ್ತಾ ಇದ್ದೇನೆ. ಈ ಸಂಪ್ರದಾಯ ಕೆಟ್ಟದ್ದು ಒಳ್ಳೆಯದು, ಹಿರಿಯವ್ರು ಯಾಕೆ ಮಾಡಿದ್ದಾರೆ, ಅದೆಲ್ಲ ಕತೆ, ಅದೆಲ್ಲ ಒಬ್ಬೊಬ್ಬರು ಒಂದೊಂದು ಕತೆ ಹೇಳ್ತಾರೆ. ಅದೆಲ್ಲ ಏನೇ ಇದ್ರೂ ಒಂದು ನಿಯಮದ ಪ್ರಕಾರ ಮದುವೆ ಆದ ಹೆಣ್ಣು ಗಂಡನ ಮನೆಯಲ್ಲಿ ಬಾಳಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಅದೇ ಗಂಡ ಹೋಗಿ ಹೆಂಡತಿ ಮನೆಯಲ್ಲಿ ಬಾಳಿದ್ರೆ ಅವನ ಪರಿಸ್ಥಿತಿ, ಗಂಡನ ಪರಿಸ್ಥಿತಿ, ಗಂಡಿನ ಪರಿಸ್ಥಿತಿ ನಾಯಿ ಪಾಡಾಗತ್ತೆ. ಅಷ್ಟು ಕೇವಲವಾಗಿ ನೋಡ್ತಾರೆ. ಅದಕ್ಕಾಗಿ ಈ ವಿಷಯ ಇದು ಯಾಕೆಂದರೆ ನಾನು ಸುತ್ತಮುತ್ತ ನೋಡ್ತಾ ಇರುವಂಥ ಘಟನೆಗಳು, ಕೆಲವರು ಎಲ್ಲದನ್ನೂ ಕಳ್ಕೊಂಡು ಅಯ್ಯೋ ನನ್ನ ಹೆಂಡತಿ ಮನೆಯೇ ಅಂದ್ಕೊಂಡು, ಕೆಲವರು ಇನ್ನು ಕೆಲವರು ಇವಾಗ ಇವಾಗ ಆ ಅವಮಾನ ಆದ ತಕ್ಷಣ ಅವ್ರು ಸಪ್ರೇಟಾಗಿ ಬಂದು ಜೀವನ ಮಾಡ್ತಾ ಇರ್ತಾರೆ. ಯಾಕೆಂದರೆ ಇವರು ಅತ್ತೆ ಮನೆಯಲ್ಲಿ ಬಾಳುವುದಿಲ್ಲ. ಯಾಕೆಂದರೆ ಅವರಿಗೊಂದು ಮನಸ್ಥಿತಿ, ಒಂದು ಫೋಬಿಯಾ ಇದೆ, ಅತ್ತೆ ಟಾರ್ಚರ್ ಕೊಡ್ತಾರೆ, ಅತ್ತೆ ಸರಿ ಇಲ್ಲ, ಈ ರೀತಿ ಮನಸ್ಥಿತಿಯಿಂದ ಕೆಲವ್ರಿಗೆ ಮನೆ ಇಲ್ದಿದ್ದವರು ಹಾಗೆ ಇಲ್ಲ, ಸಪ್ರೇಟಾಗಿ ಬರಬೇಕು, ಅತ್ತೆ ಜೊತೆ ಇದ್ದು ಅತ್ತೆ ಸೇವೆ ಮಾಡಿಕೊಂಡು ಅತ್ತೆ ಜೊತೆಗಿರುವ, ಅವ್ರು ಹೇಳೋ ಒಳ್ಳೆ ಕೆಟ್ಟ ತಗೊಂಡಿರೋಣ ಅನ್ನೋ ಮನಸ್ಥಿತಿ ಇವತ್ತು ಎಷ್ಟೋ ಜನಕ್ಕಿಲ್ಲ. ಅದು ಪ್ರಭಾವ ಏನು, ಅದಕ್ಕೆ ಕಾರಣ ಏನು ಅಂದರೆ ಈ ಅಳಿಯ ಕಟ್ಟು ಅನ್ನುವಂಥ ಒಂದು ಕೆಟ್ಟ ಸಂಪ್ರದಾಯ ಅಂತಲೇ ನಾನು ಹೇಳ್ತೇನೆ. ಹಿರಿಯವರು ಪ್ರತಿಯೊಂದು ಸಂಪ್ರದಾಯಗಳನ್ನು ಒಂದು ಉದ್ದೇಶ ಇಟ್ಕೊಂಡು ಮಾಡಿರ್ತಾರೆ. ಯಾಕೆ ಮಾಡಿರ್ತಾರೆ? ಹೆಣ್ಣಿನ ಮನೆಯಲ್ಲಿ ಯಾವತ್ತೂ ಅವರಿಗೆ ಗಂಡಿನ ಆಸರೆ ಇರೋದಿಲ್ಲ, ಬರೀ ಹೆಣ್ಮಕ್ಳೇ ಇರ್ತಾಯಿದ್ರು ಆ ಟೈಮಲ್ಲಿ. ಆವಾಗ ಅವರಿಗೆ ಒಂದು ದಾರಿ ಆಗಬೇಕು ಅಂಥೇಳಿ ಎಲ್ಲೋ ಒಬ್ಬರು ಅಳಿಯ ಇದಕ್ಕೆ ಹೋಗೋ ಥರ ಮಾಡಿದ್ರು. ಅಲ್ಲಿ ಅವ್ರ ಕುಟುಂಬನೂ ಇದಾಗಬೇಕು, ಅವ್ರಿಗೆ ಗಂಡಾಗಿ ನಿಲ್ಲಬೇಕು, ಜವಾಬ್ದಾರಿ ತಗೊಳ್ಬೇಕಂತ ಮಾಡಿರೋ ಸಂಪ್ರದಾಯನ ನಮ್ಮ ಹೆಣ್ಮಕ್ಳು ಅದನ್ನು ಕೆಟ್ಟದಾಗಿ, ಹೆಣ್ಮಕ್ಳು ಮತ್ತು ಹೆಣ್ಮಕ್ಳು ಹೆತ್ತಂಥ ಮನೆತನದವರು ಅದನ್ನು ಕೆಟ್ಟದಾಗಿ ತಗೊಂಡು ಅಲ್ಲಿ ಆಸ್ತಿ ಗಂಡ ಇದು ಸಿಕ್ಕುತ್ತೆ, ಇಲ್ಲಿ ಆಸ್ತಿ ಇಲ್ಲ, ಇಲ್ಲಿ ಆಸ್ತಿ ಹೆಣ್ಣಿಗಂತೇಳಿ ಮಾಡಿ ಕಾನೂನು ಅದಕ್ಕೇನೆ ಎಲ್ಲರಿಗೂ ಸಮಾನಾಗಿ ಮಾಡಿದೆ. ಆದ್ರೂ ಇವರು ಸ್ವಾರ್ಥಕ್ಕೆ ಇವರು ಆ ಮನಸ್ಥಿತಿನ ಇನ್ನೂ ಇಟ್ಕೊಂಡು ಅತ್ತೆ ನಮಗೆ ಟಾರ್ಚರ್ ಕೊಡ್ತಾರೆ, ಅತ್ತೆ ನಮ್ಗೆ ಇದು ಕೊಡ್ತಾರೆ ಅಂತೇಳಿ ಸುಳ್ಳು ಸುಳ್ಳು ಕಲ್ಪನೆ ಮಾಡಿಕೊಂಡು ಈ ರೀತಿ ಸಂಬಂಧಗಳು ಹಾಳಾಗ್ತಾಯಿದೆ. ಇದಕ್ಕೊಂದು ಎಕ್ಸಾಂಪಲ್ ಕತೆಗಳನ್ನು ನಾನು ನಿಮಗೆ, ಸತ್ಯ ಕತೆ, ಅವ್ರ ಹೆಸರು ಗಿಸರು ಏನೂ ಬೇಡ, ಇದು ಬಂಟ ಸಮುದಾಯದಲ್ಲಿ ನಡೆದಿರುವಂಥ ಸತ್ಯ ಕತೆ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಕತೆಯ ಉದ್ದೇಶ ಇಷ್ಟೇ. ಆ ಕಥೆಯಲ್ಲಿ ಏನಾಗ್ತಾರೆ, ಮದುವೆ ಆಗ್ತಾರೆ, ಹುಡುಗ ಹೊರಗಡೆ ಇರ್ತಾನೆ, ಮದುವೆ ಆಗಿ ಎಲ್ಲ ಸರಿಯಾಗಿರುತ್ತೆ, ತಾಯಿ ಜೊತೆ ಇರ್ತಾನೆ. ಆನಂತರ ಸ್ವಲ್ಪ ದಿನ ಆದ ತಕ್ಷಣವೇ ಏನೋ ಒಂದು ಸ್ವಲ್ಪ ಸಮಸ್ಯೆಗಳಾಗುತ್ತೆ ಕುಟುಂಬದಲ್ಲಿ. ಆವಾಗ ಶುರುವಾಯಿತು ಅವರ ವರತೆ. ಯಾಕೆಂದರೆ ಫಸ್ಟೇ ಅವ್ರ ಮನಸ್ಥಿತಿ ಹೇಗಿತ್ತು, ತಾಯಿ ಅತ್ತೆ ಜೊತೆ ಇರಬಾರ್ದು ಅನ್ನೋದು ಮನೆಯವ್ರು ಹೇಳ್ಕೊಟ್ಟಿದ್ದು ಹಾಗೇ ಫಸ್ಟೇ ಹೇಳಿರ್ತಾರೆ, ನೀವೊಂದು ಮಗು ಆಗೋಲ್ಲರಿ ಚೆನ್ನಾಗಿರು, ಆಮೇಲೆ ಬರ್ತಾನೆ ನಿನ್ನ ಗಂಡ ನಿನ್ನ ಹಿಂದೆ ಅನ್ನೋ ಥರ ಮನಸ್ಥಿತಿ ಅವಳಿಗಿತ್ತು. ಅವಳು ಆ ಥರ ಮನಸ್ಥಿತಿಯಲ್ಲೇ ಅವಳು ಒಂದು ಮಗು ಆಗೋಲ್ಲರಿಗೆ ಇರಬೇಕು ಅನ್ನೋ ಉದ್ದೇಶದಿಂದ ಏನೋ ಇದ್ಲು. ಆನಂತರ ವರತೆ ಶುರುವಾಯಿತು, ಇಲ್ಲ ನನಗೆ ಅತ್ತೆ ಟಾರ್ಚರ್ ಕೊಡ್ತಾರೆ ಹಾಗೆ ಹೀಗೆ ಅಂತ. ಅತ್ತೆ ಏನೂ ಮಾಡ್ತಾ ಇಲ್ಲ ಇಲ್ಲಿ ಅತ್ತೆ, ಯಾಕೆಂದರೆ ಅವರಿಗೆ ಅತ್ತೆನೇ ಆ ಊಟ ತಿಂಡಿ ಎಲ್ಲ ಮಾಡಿ ಹಾಕ್ತಾಯಿದ್ರು. ಅತ್ತೆ ಆ ಅಡುಗೆ ಮಾಡಿ ಇದು ಮಾಡಿ ಅಂತ ಹೇಳ್ತಾನೇ ಇಲ್ಲ ಇತ್ತು. ಯಾಕೆಂದರೆ ನಾವು ಹತ್ತಿರದಿಂದ ನೋಡಿದ್ದೀವಿ ಅದನ್ನು. ಈ ರೀತಿ ಆದಾಗ ಅವ್ರು ಏನು ಮಾಡ್ತಾರೆ, ಇದೆಲ್ಲ ಆಯಿತು, ಆಮೇಲೆ ಟಾರ್ಚರ್ ಶುರುವಾಯಿತು. ಇವಳು ಬಂದು ಮನೇಲಿ ಇರೋಕೆ ಹಿಡಿದ್ಲು. ಅವನಿಗೂ ಇದೇ ಟೆನ್ಷನಲ್ಲಿ ಅವನಿಗೂ ಡಿಪ್ರೆಷನ್ ಇದಕ್ಕೆಲ್ಲ ಹೋದ. ಯಾಕೆಂದರೆ ಹೆಂಡತಿ ನನ್ನ ಜೊತೆ ಇಲ್ಲ, ಹೇಗೋ ಹೀಗೆ ಹಾಗಾಯಿತು ಹೀಗಾಯಿತು, ತಾಯಿನೂ ಬಿಡುವಂಗಿಲ್ಲ ಹೆಂಡ್ತಿನೂ ಬಿಡುವಂಗಿಲ್ಲ, ಈ ರೀತಿ ಪರಿಸ್ಥಿತಿ ಇತ್ತು. ಆವಾಗ ಆವಾಗ ಅಲ್ಲಿ ಅಲ್ಲಿ ಹೋಗಿ ಏನೋ ಪಂಚಾಯತ್ಗೆ ಮಾಡಿ ಸರಿ ಆಗೋದು, ಒಂದು ತಿಂಗಳು ಬರೋದು, ಹೀಗೆ ಆಯಿತು. ಕೊನೆಗೆ ಇಲ್ಲ, ಅವಳಿಗೆ ಆಗೋದೇ ಇಲ್ಲ, ನನಗದು ಅವನಿಂದ ದೂರನೇ ಆಗಬೇಕಿಲ್ಲ, ಅವ್ನು ಬಂದು ಇರಬೇಕು ಅಂತ. ಅವ್ನು ಬಂದು ಇರೋಕ್ಕೆ ತಯಾರಿಲ್ಲ, ಯಾಕಂದರೆ ಅವ್ನು ಒಬ್ಬನೇ ಮಗ, ತಾಯಿನ ಬಿಟ್ಟಿರಬಾರ್ದು, ತಾಯಿನ ಅನಾಥಾಶ್ರಮಕ್ಕೆ ಸೇರಿಸೋಕೆ ಮನಸ್ಸು ಇಲ್ಲದೆ ಇರೋದ್ರಿಂದ ಅವನೇನು ಮಾಡ್ದೆ, ತಾಯಿ ಜೊತೆನೂ ಇರ್ತೀನಿ, ನಿಂದು ಬರ್ತಾ ಹೋಗ್ತಾ ಇರ್ತೀನಿ, ನೀನು ಬಂದಿರು ಅಂತ ಹೇಳ್ತಾನೆ. ಅದಕ್ಕೆ ಒಪ್ಪಲೇ ಇಲ್ಲ. ಯಾಕೆಂದರೆ ಅವಳ ಮನಸ್ಥಿತಿಯಲ್ಲಿ ಅಳಿಯ ಕಟ್ಟು, ನಾನು ನಮ್ಮ ಮನೆಗೇ ಇರಬೇಕು, ಅವ್ರ ಮನೇಲಿ 3-4 ಜನ ಹೆಣ್ಮಕ್ಳಿದ್ದಾರೆ, ಆದರೂ ನಾನು ಅಲ್ಲೇ ಹೋಗಿರಬೇಕು ಅನ್ನೋ ಭಾವನೆ ಇತ್ತಲ್ಲ, ಆ ಭಾವನೆ ಅವಳನ್ನು ಹಾಳು ಮಾಡ್ತು. ಕೊನೆಗೆ ದುರಂತ ಅಂತ್ಯ ಏನಾಯಿತು ಅಂದರೆ, ಅದಾಗಿ ಸ್ವಲ್ಪ ದಿನದಲ್ಲಿ ಅವರಿಗೆ ಡೈವರ್ಸ್ ಆಯಿತು. ಡೈವರ್ಸ್ ಆದ ನಂತರ ಅವಳು ಇದು ಮಾಡಿದ್ರು, ಅವನಿಂದ ಸ್ವಲ್ಪ ಹಣ ತಗೊಳ್ಬೇಕು ಅಂತ ಪ್ರಯತ್ನ ಮಾಡಿ ಹಣ ತಗೊಂಡ್ಲು. ಮಗುನ ನನಗೆ ಬೇಕು ಅಂತ ಒಂದು ಗಂಡು ಮಗು ಇತ್ತು, ಅವರೇ ಮಗುನ ಇಟ್ಕೊಂಡ್ರು, ಹುಡುಗಿನೇ ಇಟ್ಕೊಂಡ್ರು. ಆನಂತರ ಆದಮೇಲೆ ಸ್ವಲ್ಪ ದಿನದಲ್ಲಿ ಅವಳಿಗೆ ಮತ್ತೊಬ್ಬ ಡೈವರ್ಸ್ ಆದವನ ಜೊತೆ ಮದುವೆ ಮಾಡಿಸಿದ್ರು ಮನೆಯವರು, ಒತ್ತಾಯ ಪೂರ್ವಕವಾಗಿಯೇ ಮದುವೆ ಮಾಡಿಸಿದ್ರು ಅಂತ ಹೇಳ್ತಾ ಇದ್ದು ಆ ಹುಡುಗಿ ಹೇಳೋದು. ಆ ಥರ ಹೇಳ್ದೆ ಮದುವೆ ಆಯಿತು. ಮದುವೆ ಆದ ತಕ್ಷಣ ಅವರು ಮತ್ತೆ ಬೆಂಗಳೂರು ಕಡೆ ಹೋದರು ಗಂಡನ ಜೊತೆ. ಅಲ್ಲಿ ಹೋದಾಗೂ ಸೇಮ್ 3 ತಿಂಗಳಾದ ತಕ್ಷಣ ಇದೇ ಕತೆ ಶುರುವಾಯಿತು. ಮತ್ತೆ ತಾಯಿ ಮನೆ ಸಂದು ಸೇರಿದ್ರು. ಆದರೆ ಈ ತಾಯಿ ತಂದೆ ಇದ್ರಲ್ಲ, ಅವ್ರ ಅಕ್ಕ ಅವ್ರು ಯಾರೂ ಇದು ತಪ್ಪು, ನೀ ಗಂಡನ ಜೊತೆ ಇರಬೇಕು, ಗಂಡನ ಮನೇಲಿ ಇರಬೇಕು ಅಂತ ಹೇಳಲೇ ಇಲ್ಲ. ಅವಳು ಮಾಡಿದ್ದೇ ಸರಿ, ಅವಳು ಗಂಡನ ಬಗ್ಗೆ ಕಂಪ್ಲೇಂಟ್ ಹೇಳಿದ್ರೆ ಅದೇ ಸತ್ಯ, ಅತ್ತೆ ಬಗ್ಗೆ ಕಂಪ್ಲೇಂಟ್ ಹೇಳಿದ್ರೆ ಅದೇ ಸತ್ಯ ಅಂದ್ಕೊಂಡು ಅವಳಿಗೆ ಬುದ್ಧಿವಾದ ಹೇಳಲೇ ಇಲ್ಲ. ಅವಳು ಹೇಳಿದ್ದೆ ಎಲ್ಲ ಸತ್ಯ ಅಂತ. ಇವಳು 3 ತಿಂಗಳು 3 ತಿಂಗಳಿಗೆ ಬರೋದು, ಮನೆಯಲ್ಲಿರೋದು. ಅವನಿಗೂ ಬೇಸತ್ತು ಬೇಸತ್ತು ಎರಡನೇ ಸತಿ ಮದುವೆ ಆದ ಎರಡನೇ ಗಂಡನಿಗೂ ಅದೇ ಸಮಸ್ಯೆ ಆಯಿತು. ಅವನು ಬೇಸತ್ತು ಸುಮ್ಮನೆ ಆಗಿಬಿಟ್ಟ, ಅವಳಷ್ಟು ಅವಳಿದ್ದ. ಕೊನೆಗೇನಾಯಿತು, 1-2 ವರ್ಷ ಹಂಗೆ ಅವನು ಬಿಟ್ಟ, ಅವಳು ಸುಮ್ಮನೆ ಆದ್ಲು. ಅವನ ಮೇಲೆ ಕೇಸ, ಮಕ್ಕಳಾಗಿಲ್ಲ ಎರಡನೇ ಇದ್ರ ಮದುವೆ ಆದಾಗ, ಅದಕ್ಕೆ ಅವಳು ಫಸ್ಟಿನ ಮಗ ಇದ್ದಾನಂತೇಳಿ ಇವಳು ತಾಯಿ ಮನೆ ಹತ್ರ ಬಂದು ಚಿಕ್ಕ ಮನೆ ಕಟ್ಕೊಂಡಿದ್ರು. ಆಮೇಲೆ ಒಂದು ಕೆಟ್ಟ ಸಮಯ ಅಂತ ಬರುತ್ತಲ್ಲ, ಕರ್ಮ ಯಾರನ್ನೂ ಬಿಡೋದಿಲ್ಲ ಅಂತ ಹೇಳ್ತಾರಲ್ಲ, ಅತ್ತೆಗೆ ನೋವು ಮಾಡಿದ್ದು, ಸ್ವಂತ ಇವರಿಗೆ ನೋವು ಮಾಡಿರೋದು, ಗಂಡಂಗೆ ನೋವು ಮಾಡಿರೋದು, ಅವ್ರಿಗೆ ಅವಮಾನ ಮಾಡಿದ್ದು, ಅದೆಲ್ಲ ಬಂದು ಅವಳಿಗೆ ತಟ್ಟಿತು. ಕೊನೆಗೆ ಅವ್ರವ್ರ ಅಕ್ಕ ತಂಗಿ 3, 4, 5 ಜನ ಇದ್ದವರ ಜೊತೆಗೆ ಜಗಳ ಆಯಿತು ಆಸ್ತಿ ವಿಷಯಕ್ಕೆ. ಆವಾಗ ಇವಳಿಗೆ ಅವರು ಮಾಡಿದ್ದ ಅವಮಾನ ಹೇಗೆ ಮಾಡಿದ್ರು, ಮೊದಲು ಇವರೇ ಸಪೋರ್ಟ್ ಮಾಡ್ತಾಯಿದ್ರು, ಗಂಡ ಸರಿ ಇಲ್ಲ ಹಾಗೆ ಹೀಗೆ ಅಂತೇಳಿ ಪಂಚಾಯತ್ಗೆ. ಆಮೇಲೆ ಇವ್ರ ವಿರುದ್ಧ ತಿರುಗಿ ಬಿದ್ದರು, ನಿನಗೆಲ್ಲಿ ಗತಿ ಇದೆ, ಗಂಡನ ಮನೆಗೆ ಹೋಗಿರೋಕ್ಕಿಲ್ಲ, ಗಂಡ ಅವರೆಲ್ಲ ಗಂಡನ ಮನೆ ಕನೆಕ್ಷನ್ ಬಿಟ್ಟಿಲ್ಲ, ಗಂಡನ ಮನೆ ಜೊತೆ ಕನೆಕ್ಷನ್ ಇಟ್ಕೊಂಡು ಹೆಂಡತಿ ತಾಯಿ ಮನೆ ಜೊತೆಗೆ ಇಟ್ಕೊಂಡ್ರು. ಆದರೆ ಇವಳು ತಾಯಿ ಮನೆ ಗಂಡನ ಮನೆ ಕನೆಕ್ಷನ್ ಸಂಪೂರ್ಣ ಇದು ಮಾಡ್ಕೊಂಡು ಬರೀ ತಾಯಿ ಮನೆ ಮೇಲೆ ಡಿಪೆಂಡ್ ಆಗಿದ್ಲು. ಆಮೇಲೆ ತಾಯಿ ಸಮೇತ ಎಲ್ಲರೂ ಅವಮಾನ ಮಾಡಿದ್ರು. ಅವಮಾನ ಮಾಡಿದಾಗ ಮನನೊಂದು ತುಂಬ ಸತಿ ಅಲ್ಲಿ ಇಲ್ಲಿ ಏನೋ ಕೆಲಸ ಮಾಡಿಕೊಂಡು ಅಲ್ದು ಅವಳಿಗೋಸ್ಕರ ಗಂಡ ಯಾರು ಫಸ್ಟಿನ ಗಂಡ ಬಿಟ್ಟಿದ್ದಾನೆ, ಎರಡನೇ ಸತಿ ಗಂಡ ಖರ್ಚಿಗೆ ಕೊಡೋದಿಲ್ಲ, ಯಾಕಂದ್ರೆ ಜೊತೆಗೆ ಬಂದಿಲ್ಲ ಅಂತ ಅವನು ಖರ್ಚಿಗೆ ಕೊಡೋದು ಬಿಟ್ಟ. ಅವನ ಹತ್ರ ಏನು ಹಣಕ್ಕೆ ಸಮಸ್ಯೆ ಇಲ್ಲ, ಎಲ್ಲ ಸ್ವಂತ ಉದ್ಯಮ ಇತ್ತು, ಆದರೂ ಅವನು ಖರ್ಚಿಗೆ ಕೊಡೋದು ಬಿಟ್ಟ. ಅದಾದ ನಂತರ ಏನಾಯಿತು, ಅವಳಿಗೆ ಈ ಅವಮಾನ ಎಲ್ಲ ತಾಳದೆ ನನ್ನಿಂದನೇ ತಪ್ಪಾಯಿತು, ನಾನು ಹೇಳಿದ್ದು ಅವಳು ಹೇಳಿದ್ದು ಸುಳ್ಳೇ, ಅವಳಿಗೆ ಆಪತ್ತಾಯಿತು ಅಂತೇಳಿ ಅನ್ಸ್ಕೊಂಡು ಅವಳು ಕೊನೆಗೆ ಆತ್ಮಹತ್ಯೆ ಮಾಡಿಕೊಂಡಳು.
ಆತ್ಮಹತ್ಯೆ ಮಾಡಿಕೊಳ್ಳುವಾಗ ಅವಳು ಬರೆದಿದ್ದಿದ್ದೆ, ನಾನು ಮಾಡಿದ ತಪ್ಪಿಗೆ ನಾನು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ, ನಾನು ಮಾಡಿರುವ ಇದಕ್ಕೆ ನನಗೆ ಇವಾಗ ಈ ಶಿಕ್ಷೆ, ನನಗಿನ್ನು ಬದುಕೋಕ್ಕಾಗೋದಿಲ್ಲ, ನನಗೆ ನೆಮ್ಮದಿ ಇಲ್ಲ ಜೀವನದಲ್ಲ ಅಂಥೇಳಿ ಅವಳು ಕೊನೆಗೆ ಆತ್ಮಹತ್ಯೆ ಮಾಡಿಕೊಂಡ್ಳು. ಏನಾಯಿತು ಅನ್ನೋದು ಗೊತ್ತಿಲ್ಲ. ಅವಳ ಮನೆಯಲ್ಲಿ ಅವಳು ಆತ್ಮಹತ್ಯೆ ಮಾಡಿಕೊಂಡ್ಳು. ಅವಳ ಮನೆ ಅಲ್ಲಿ ಅಕ್ಕಪಕ್ಕ ಅವ್ರ ಅಕ್ಕವರೆಲ್ಲ ಇದ್ದರು, ಅವ್ರ ಅಕ್ಕ ಕುಟುಂಬದ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ಳು. ಈ ದುರಂತ ಅಂತ್ಯ ಆದ ತಕ್ಷಣ ನನಗನ್ಸಿದ್ದೇನು ಅಂದರೆ, ಇದಕ್ಕೆ ಕಾರಣ ಯಾರು? ಆ ಹೆಣ್ಣು ಇನ್ನೂ 30, 36, 37 ವರ್ಷದಲ್ಲೇ ಸಾಯೋಕ್ಕೆ ಕಾರಣ ನಿಜವಾಗೂ ಯಾರು? ಕಾರಣ ಅವ್ರ ತಾಯಿಯ, ಅಥವಾ ಅಳಿಯ ಕಟ್ಟನ್ನೋ ಸಂಪ್ರದಾಯನ, ಅಥವಾ ಅವಳ ಮಾನಸಿಕತೆಯ? ಇದರಲ್ಲಿ ಎಲ್ಲರೂ ಕಾರಣ. ನಮ್ಮ ಹಿರಿಯವರು ಇಂದ ಅವ್ರ ಮನೆಯವರಿಂದ ಹಿಡಿದು ಈ ಆಚರಣೆಗಳು ಇವೆಲ್ಲವೂ ಕಾರಣ. ಮದುವೆ ಆದ ತಕ್ಷಣ ಗಂಡನ ಜವಾಬ್ದಾರಿ, ಗಂಡನ ಜೊತೆ ಇರಬೇಕು ನೀನು, ಅವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇರಬೇಕು ಅಂದರೆ ಕಾಲಕ್ರಮೇಣ ಎಲ್ಲವೂ ಸರಿ ಆಗ್ತವೆ. ಅತ್ತೆ ಸ್ವಲ್ಪ ಜೋರು ಅಥವಾ ಏನೋ ಕಂಡೀಷನ್ ಇದ್ದರೆ ಹಂತಕ್ಕೆ ಹಂತಕ್ಕೆ ಬಂದು ಇವಳಿ ಮಗುವ ಇದಾದ್ರ ಮೇಲೆ ಅತ್ತೆನೂ ಸರಿ ಆಗ್ತಾರೆ, ಗಂಡನೂ ಸರಿ ಆಗ್ತಾನೆ, ಪ್ರತಿಯೊಂದು. ಆದರೆ ತಾಳ್ಮೆ ಇಲ್ದಿದ್ದು ಯಾರಿಗೆ? ಇವಳಿಗೆ. ಇವಳು ಹೇಳಿರೋ ಮಾತಿಗೆಲ್ಲ ಪುಷ್ಟಿ ಕೊಟ್ಟು ಸಪೋರ್ಟ್ ಮಾಡಿದವ್ರು ಯಾರು? ಅವ್ರ ಕುಟುಂಬ, ಅವ್ರ ತಂದೆ ತಾಯಿ ಹಾಗೂ ಅವಳ ಅಕ್ಕಂದಿರು ಅಣ್ಣಂದಿರು, ಅವರೆಲ್ಲ ಸಪೋರ್ಟ್ ಮಾಡಿ ಅವರೆಲ್ಲ ಇದು ಮಾಡೋ, ಇವರೆಲ್ಲ ನನ್ನ ಜೊತೆ ಇದ್ದಾರೆ ಅನ್ನೋ ಇದರಿಂದ ಇವಳು ಗಂಡನ ಬಿಟ್ಟು ಧೈರ್ಯವಾಗಿ ಬಂದು ಮನೆ ಸೇರಿಕೊಂಡ್ಳು. ಮನೆ ಸೇರ್ಕೊಂಡು ಸ್ವಲ್ಪ ಆಸ್ತಿ ಇದೆಲ್ಲ ಆದ್ರ ಮೇಲೆ ಈ ಥರ ಸಮಸ್ಯೆ ಆಯಿತು. ಆಮೇಲೆ ಅವಳಿಗೆ, ಯಾಕೆಂದರೆ ಕಾಲ ಕಾಲಕ್ಕೆ ಪ್ರತಿಯೊಂದು ಹೆಣ್ಣು ಗಂಡು ಮದುವೆ ಮಾಡೋದಕ್ಕೆ ಕಾಲ ಕಾಲಕ್ಕೆ ಏನೇನು ನಡಿಬೇಕು ಅವೆಲ್ಲ ನಡಿಬೇಕು, ಅದು ಹೊಂದಾಣಿಕೆ ಆಗಬೇಕು. ಏರು ಪೇರು, ನೋವು ನಲಿವು, ಸೋಲು ಗೆಲುವು ಪ್ರತಿಯೊಂದು ಇರ್ತವೆ. ಆದರೆ ಅದನ್ನೆಲ್ಲ ಮೆಟ್ಟಿ ನಿಂತರೆ ಜೀವನ ಅಂತ ಹೇಳೋದು. ಮಕ್ಕಳನ್ನ ಒಂದು ಹಾದಿಗೆ ತಗೊಳ್ಳೋಕೆ ಹೋಗೋಕ್ಕಾಗುತ್ತೆ. ಅದೆಲ್ಲವೂ ಇಲ್ಲ, ನಾನು ಇದು ಮಾಡ್ತೀನಿ, ನನ್ನ ಅಲ್ಲಿ ನಾನು ಅಂದ್ಕೊಂಡ ಥರನೇ ಇದೆ, ನನ್ನ ಮನೆಯವರಿದ್ದಾರೆ, ನನ್ನ ಅಣ್ಣ ಇದ್ದಾರೆ, ನನ್ನ ಇವರಿದ್ದಾರೆ ಅಂಥೇಳಿ, ಅಕ್ಕ ಇದ್ದಾರೆ, ನಮ್ಮ ಅಮ್ಮ ಇದ್ದಾರೆ ಅಂದರೆ ಕೊನೆಗೆ ಎಲ್ಲರೂ ಕೈ ಬಿಟ್ಟರು. ಯಾಕೆಂದರೆ ಗಂಡ ಇಲ್ಲ ಜೊತೆ ಕೈ ಹಿಡಿಯೋಕ್ಕೆ. ಫಸ್ಟಿನ ಗಂಡಂಗೆ ಬಿಟ್ಟು ಹೋಗಿದ್ದ ಡೈವರ್ಸು, ಎರಡನೇ ಗಂಡ ಡೈವರ್ಸ್ ಕೊಟ್ಟಿಲ್ಲ, ಆದರೆ ಅವನ ಜೊತೆ ಹೋಗಿಲ್ಲ, ಅವನು ಇವಳು ಏನಾದ್ರು ಹಾಳಾಗಿ ಹೋಗಲಿ ಅಂತ ಬಿಟ್ಬಿಟ್ಟ. ಕೊನೆಗೆ ಇವಳ ಪರಿಸ್ಥಿತಿ ಏನಾಯಿತು? ದುರಂತ ಅಂತ್ಯ ಆಯಿತು. ಈ ಸಂಪ್ರದಾಯ ಎಷ್ಟು ಕೆಲಸ ಮಾಡುತ್ತೆ? ಈ ಕೆಟ್ಟ ಆಚರಣೆಗಳು, ಈ ಹಿಂದಿನವರು ಆಚರಣೆ ಮಾಡ್ಕೊಬಂದ ಆಚರಣೆಗಳನ್ನು ನಾವು ನಿಲ್ಲಿಸಲೇಬೇಕು. ನಮ್ಮ ಸಂಪ್ರದಾಯದ ಪ್ರಕಾರ, ಯಾರು ಹಿಂದೂ ಧರ್ಮದ ಸಂಪ್ರದಾಯದ ಪ್ರಕಾರ ಹಿಂದಿನ ಕಾಲದಿಂದನೂ ಹೋಗ್ತಾ ಇದ್ದಿದ್ದು ಗಂಡನ ಮನೆಗೆ. ಗಂಡನ ಮನೆ ಬೆಳಗೋದೇ ಹೆಣ್ಣಿನ ಕರ್ತವ್ಯ. ಗಂಡನ ಜೊತೆ ಬಾಳಬೇಕು, ಗಂಡನ ಜೊತೆ ಇದು ಮಾಡಬೇಕು. ಇವತ್ತು ಬರೀ ಹಣ ದುರಾಸೆ, ಬರೀ ಹಣ ಇಲ್ಲ ಅಂದರೆ ಕೇವಲ ಮಾಡೋದು ಗಂಡನ, ಈ ಥರ ಮಾಡಿ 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 ಅವರ ಜೀವನಕ್ಕೆ ಅವರೇ ಕುತ್ತು ತಂದ್ಕೊತಾ ಇದ್ದಾನೆ. ಇಷ್ಟೆಲ್ಲ ಪ್ರಶ್ನೆಗಳ ಜೊತೆಗೆ ಇದು ಯಾರು ಯಾರು ಸರಿ ಯಾರು ತಪ್ಪು ಅನ್ನೋದಕ್ಕಿಂತನೂ ಇದಕ್ಕೆ ಕಾರಣ ಯಾರು? ಫಸ್ಟು ನನ್ನ ಮನಸ್ಥಿತಿನ ನಾನು ಚೇಂಜ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಇವತ್ತು ಎಷ್ಟೋ ಸಮಾಜ ಬದಲಾಗಿದೆ, ಅದರ ಜೊತೆಗೆ ನಮ್ಮ ಮನಸ್ಥಿತಿನ ನಾವು ಬದಲಾಯಿಸ್ಕೊಳ್ಬೇಕು. ಕೆಲವೊಮ್ಮೆ ಗಂಡನೇ ಸರಿ ಇರುವುದಿಲ್ಲ, ಆವಾಗ ಅಂಥ ಸಮಯದಲ್ಲಿ ಬಿಟ್ಟು ಬರೋದು ಇವೆಲ್ಲ ಸರಿ. ಆದರೆ ಎಲ್ಲ ಸಮಯದಲ್ಲೂ ಗಂಡನೇ ಸರಿ ಇಲ್ಲ, ಅವನ ಬಗ್ಗೆ ಇದು ಮಾಡೋದು, ಅವನಿಗೆ ಹಿಂಸೆ ಕೊಡೋದು ಮಾಡಿದ್ರೆ ಅವನೇ ಬಿಟ್ಟು ಹೋಗ್ತಾನೆ.
ಇವೆಲ್ಲವೂ ದುರಂತ ಅಂತ್ಯಕ್ಕೆ ದಾರಿ ಆಗುತ್ತೆ. ಮದುವೆ ಅನ್ನೋದು ಒಂದು ಪವಿತ್ರ ಬಂಧನ, ಅದು ಒಬ್ಬರ ಜೊತೆನೇ ಆಗಿದ್ದರೆ ಒಳ್ಳೆಯದು. ಇವತ್ತು ಏನೋ ಸಂಪ್ರದಾಯ ಬಂದಿದೆ, ಇಲ್ಲ ಇನ್ನೊಬ್ಬನ ಒಬ್ಬ ಅಕಸ್ಮಾತ್ ಸತ್ತೋದಾಗ ಅಥವಾ ಇಲ್ಲ ಅಂದಾಗ ಇನ್ನೊಂದು ಮದುವೆ ಆಗ್ಬೋದು, ಇಲ್ಲ ನಾನು ಹೇಗೆ ಬೇಕಾದ್ರು ಅದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋದು. ಅವನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಕೆ ಆಗೋದೇ ಇಲ್ಲ ಅಂದಾಗ ಬೇರೆ ಮದುವೆ ಆಗೋದು, ಅಥವಾ ಅವನಿಗೆ ಕೆಟ್ಟ ಚಟಗಳಿದೆ ಆ ಸಮಯದಲ್ಲಿ ಡೈವೋರ್ಸ್ ಕೊಡೋದು, ಅವೆಲ್ಲ ಸರಿ. ಆದರೆ ಎಲ್ಲವೂ ಸರಿ ಇದ್ದಾಗ ನನ್ನ ದುರಹಂಕಾರದಿಂದ ನನ್ನ ಮನೆಯವ್ರು ನನಗೆ ನಿಲ್ತಾರೆ ಅಂತೇಳಿ ಮಾಡ್ಕೊಂಡು ಹೋದರೆ ಹೆಣ್ಮಕ್ಳಿಗೆ ಈ ದುರಂತ ಬದುಕು ಜೀವನ ಸಿಕ್ಕುತ್ತೆ. ಈ ದುರಂತ ಅಂತ್ಯ ಯಾವ ಹೆಣ್ಮಕ್ಳಿಗೂ ಬರಬಾರ್ದು. ಅದಕ್ಕೆ ಹೆಣ್ಮಕ್ಳು ಪ್ರತಿಯೊಬ್ಬರು ಪಾಠ ಕಲೀಲಿ ಅನ್ನೋ ಉದ್ದೇಶದಿಂದನೇ ಈ ಮಾತು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.